ನೋಡಿ ಸರ್, ಇದು ವಿರೂಪಾಕ್ಷಿ ಗ್ರಾಮ ಅಂತ ಹೇಳ್ಬಿಟ್ಟು, ಈ ವಿರೂಪಾಕ್ಷಿ ಗ್ರಾಮದಲ್ಲಿ ಸುಮಾರು ವಿಜಯನಗರ ಕಾಲದಿಂದನೂ ಸುಮಾರು ವರ್ಷಗಳಿಂದ ಒಂದು ಒಳ್ಳೆ ಇತಿಹಾಸ ಇರ್ತಕ್ಕಂಥ ಒಂದು ದೇವಸ್ಥಾನ ಇದು. ಈ ದೇವಸ್ಥಾನಕ್ಕೆ ಒಂದು ಆಗಿನ ಕಾಲದಲ್ಲಿ ಮೂರು ತರಹ ಒಂದು ಕೋಟೆಗಳನ್ನು ಕಟ್ಟಿದ್ದಾರೆ. ಒಂದು ಕೋಟೆ ಬಂದು ಗರ್ಭಗುಡಿ ಹತ್ರ ಇದೆ, ಇನ್ನೊಂದು ಕೋಟೆ ಬಂದು ಸುತ್ತಲೂ ದೇವಸ್ಥಾನ ಸುತ್ತಲೂ ಇದೆ, ಮೂರನೇ ಕೋಟೆ ಅಂತ ಹೇಳ್ಬಿಟ್ಟು ಊರಿನ ಗ್ರಾಮದ ಸುತ್ತಲೂ ಸುಮಾರು ಒಂದು 4-5 ಕಿಲೋಮೀಟರ್ ಅಷ್ಟು ಒಂದು ಕಟ್ಟಡನ ಕಟ್ಟಿ ಆ ಒಂದು ದೇವಸ್ಥಾನವನ್ನು ಸುಭದ್ರವಾಗಿ ಅವತ್ತು ಕಾಪಾಡ್ಕೊಂಡು ಬರ್ತಕ್ಕಂಥ ಒಂದು ಚರಿತ್ರೆ ಇದೆ. ಈ ಒಂದು ಪವಿತ್ರವಾದ ದೇವಸ್ಥಾನ ಇಡೀ ದೇಶದಲ್ಲಿ ಅಥವಾ ಕರ್ನಾಟಕದಲ್ಲಿ ಅಥವಾ ನಮ್ಮ ಕೋಲಾರ ಜಿಲ್ಲೆನಲ್ಲಿ ಎಲ್ಲಿ ಹೋದ್ರೂ ಇಂಥ ಒಂದು ಕಟ್ಟಡ ಸಿಗೋದು ಬಹಳ ಕಷ್ಟ ಇದೆ. ಬಹಳಷ್ಟು ಪವಿತ್ರವಾದಂಥ ದೇವಸ್ಥಾನ. ಪ್ರತಿ ವರ್ಷನೂ ಈ ದೇವಸ್ಥಾನದಲ್ಲಿ ಸುತ್ತಮುತ್ತಲಿನ ಭಾಗಗಳು ಮತ್ತು ಸುಮಾರು ನೂರಾರು ಕಿಲೋಮೀಟರ್ಗಳಿಂದ ಭಕ್ತಾದಿಗಳು ಬಂದು ಈ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಒಂದು ಒಳ್ಳೆ ಪ್ರತೀತಿ ಹೊಂದಿರ್ತಕ್ಕಂಥ ಒಂದು ದೇವಸ್ಥಾನ ಆಗಿರ್ತದೆ. ಇಂಥ ಒಂದು ದೇವಸ್ಥಾನದಲ್ಲಿ ಈ ಒಂದು ಗ್ರಾಮದಲ್ಲಿ ಸುಮಾರು ಒಂದು 200-250 ಗ್ರಾಮ ಕುಟುಂಬಗಳಿದ್ದಾವೆ. ಸುಮಾರು 1500 ಜನ ಒಂದು ಜನಸಂಖ್ಯೆ ಇದೆ. ಇದು ಸುತ್ತಮುತ್ತಲ ಗ್ರಾಮಗಳು ಸುಮಾರು 15ರಿಂದ 20 ಗ್ರಾಮಗಳು ಈ ಒಂದು ದೇವಸ್ಥಾನಕ್ಕೆ ಪ್ರತಿ ದಿವಸ ಬಂದು ಇಲ್ಲಿ ಪೂಜಾ ಕಾಂಕರಿಗಳನ್ನು ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಮೊದಲಿಂದ ಬರ್ತಾ ಇದೆ. ಇಂಥ ಒಂದು ದೇವಸ್ಥಾನಕ್ಕೆ ಇವತ್ತಿನ ದಿವಸ ಕೆಲವು ಕಿಡಿಗೇಡಿಗಳು ಇವತ್ತಿನ ದಿವಸ ಈ ಒಂದು ದೇವಸ್ಥಾನದ ಒಂದು ಪಾವಿತ್ರ್ಯತೆಯನ್ನ ಹಾಳು ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಇಂಥ ಒಂದು ದೇವಸ್ಥಾನಕ್ಕೆ ನಿನ್ನೆ ಯಾರು ಗ್ರಾಮಸ್ಥರಿಗೂ ಗೊತ್ತಿರಲಿಲ್ಲ. ಈ ವಿಚಾರ ತಿಳ್ಕೊಂಡು ಎಚ್ಚೆತ್ಕೊಂಡು ಬಂದು ನೋಡಿದ ತಕ್ಷಣ ಇಲ್ಲೇನೋ ಒಂದು ರೀತಿ ದೊಡ್ಡ ಒಂದು ಕಳಂಕ, ಒಂದು ದೊಡ್ಡ ನೋವು ಬರ್ತಕ್ಕಂಥ ಒಂದು ಸಂಗತಿ ಇಲ್ಲಿ ತೋರಿಸ್ತಾ ಇದೆ. ಇಲ್ಲಿ ಈ ಒಂದು ಕಿಡಿಗೇಡಿಗಳು ಏನು ಈ ಕೆಲಸ ಮಾಡಿದಾರೋ, ಹಿಂದೂ ದೇವಸ್ಥಾನಗಳನ್ನು ಕೆಡವಿ ಇಂಥ ಒಂದು ಚರಿತ್ರೆಯನ್ನ ಹಾಳು ಮಾಡ್ತಕ್ಕಂಥ ಯಾವನೇ ಒಬ್ಬ ವ್ಯಕ್ತಿನ ಅದ್ರ ವಿರುದ್ಧ, ಅವ್ರ ವಿರುದ್ಧವಾಗಿ ಸರ್ಕಾರ ಎಚ್ಚೆತ್ಕೊಂಡು ಸರ್ಕಾರ ಕೂಡಲೇ ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಮತ್ತೆ ಮೊದಲು ಯಾವ ತರ ದೇವಸ್ಥಾನ ಒಂದು ಚರಿತ್ರೆ ಯಾವ್ದನ್ನ ಚರಿತ್ರೆ ಯಾವ ತರ ಇತ್ತು ಅದನ್ನ ಕಾಪಾಡಬೇಕು ಅಂತ ಒಂದು ಜವಾಬ್ದಾರಿ ಇವತ್ತಿನ ದಿವಸ ಸಂಬಂಧಪಟ್ಟ ಇಲಾಖೆಗಳಿದ್ದಾವೆ. ಇದು ಮೊದಲೇ ಇದು ದೇವಸ್ಥಾನ ಬಂದು ಒಂದು ಮುಜರಾಯಿ ದೇವಸ್ಥಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದೇವಸ್ಥಾನ ಆಗಿರ್ತದೆ.
ವಿಜಯನಗರ
ಇದು ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಏನು ಹಂಪೆ ಏನು ಒಂದು ಇತಿಹಾಸನ ಹೊಂದಿರತಕ್ಕಂಥ ಒಂದು ಐತಿಹಾಸಿಕ ಒಂದು ದೇವಸ್ಥಾನ ಇದೆಯೋ, ಅದೇ ಪ್ರಕಾರ ವಿರೂಪಾಕ್ಷೇಶ್ವರ ದೇವಸ್ಥಾನ ಅಂತ ಹೇಳಿದ್ರು ಅದನ್ನ ಎರಡನೇ ಭಾಗವಾಗಿ ಇವತ್ತಿನ ದಿವಸ ತಗೊಳ್ಬೋದು ಅಂತ ಒಂದು ದೇವಸ್ಥಾನ ಇದೆ ಇದರಲ್ಲಿ. ಇದ್ರ ವಿರುದ್ಧವಾಗಿ ಪಕ್ಕದಲ್ಲಿ ಏನು ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಅದು ಯಾವ ರೀತಿ ಭೂಗಾಳರ ಕೈಗೆ ಈ ಒಂದು ಜಮೀನುಗಳನ್ನ ಮಾರಾಟ ಮಾಡ್ತಾ ಇದ್ದಾರೋ, ಭೂಗಾಳರ ಕೈಗೆ ಯಾವ ತರ ಕೊಡ್ತಾ ಇದ್ದಾರೋ, ಆ ಭೂಗಳ್ಳರು ಬಂದು ಇಲ್ಲಿ ಇಂಥ ಒಂದು ದೇವಸ್ಥಾನಗಳನ್ನ ಕೆಡವಿ ಇಲ್ಲಿ ಪವಿತ್ರತೆಯನ್ನ ಹಾಳು ಮಾಡ್ತಾ ಇರ್ತಕ್ಕಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಯಾರೇ ತಪ್ಪು ಮಾಡಿದ್ರು, ಯಾವ ಅಧಿಕಾರಿ ತಪ್ಪು ಮಾಡಿದ್ರು ಅವ್ರ ವಿರುದ್ಧವಾಗಿ ಒಂದು ಕಠಿಣ ಕ್ರಮ ತಗೋಬೇಕು ಮತ್ತು ಈ ಒಂದು ಸ್ಥಳವನ್ನ ಮೊದಲು ಯಾವ ತರ ಐತೋ ಅದೇ ತರ ಸಂಸ್ಕರಿಸಬೇಕು ಅಂತ ಹೇಳ್ಬಿಟ್ಟು ನಾವು ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ತಾ ಇದೀವಿ. ಇವತ್ತಿನ ದಿನ ಗ್ರಾಮಸ್ಥರು ಸುಮಾರು ನೂರಾರು ಜನ ಇವತ್ತಿನ ದಿವಸ ಇಲ್ಲಿ ಸೇರಿ ಆ ಒಂದು ಕೂಡಲೇ ಆ ಒಂದು ಅಧಿಕಾರಿಗಳ ಮೇಲೆ ಒಂದು ಕ್ರಮ ತಗೋಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವು ಈ ವಿಚಾರ ನಾವು ಮಾಧ್ಯಮ ಮೂಲಕ ನಾವು ಹೇಳ್ತಾ ಇದ್ದೀವಿ ಸರ್.
ಸರ್, ತಮ್ಮ ಹೆಸರು?
ನಮ್ಮ ಹೆಸರು ದಶರಥ್ ಅಂತ ಹೇಳ್ಬಿಟ್ಟು, ಇದೇ ಊರಿನ ಗ್ರಾಮಸ್ಥರು. ನಾವೆಲ್ಲ ಇದೇ ಸ್ಕೂಲ್ದಲ್ಲಿ ಓದಿರ್ತಕ್ಕಂಥವ್ರು. ನಮಗೆ ಒಂದು ಒಳ್ಳೆ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಈ ತರ ಹಾಳು ಮಾಡಿರೋದಕ್ಕೆ ತುಂಬಾ ನೋವು ಕಾಣಿಸ್ತಾ ಇದೆ. ಇದ್ರ ಮೇಲೆ ತುಂಬಾ ಸರ್ಕಾರ ಕಠಿಣವಾದ ಒಂದು ಕ್ರಮ ತಗೋಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ವಿರೂಪಾಕ್ಷಿ ಗ್ರಾಮದಿಂದ ನಮಗೊಂದು ಕರೆ ಬರುತ್ತೆ. ಮೂರು ಸುತ್ತಿನ ಕೋಟೆ ಅಂತೇಳಿ ನಮ್ಮ ವಿರೂಪಾಕ್ಷಿ ಗ್ರಾಮದಲ್ಲಿ ಏನಿದೆ, ಆ ಮೂರು ಸುತ್ತಿನ ಕೋಟೆ, ಮೂರನೇ ಸುತ್ತು ಏನು ಕೋಟೆ ಇದೆ, ಆ ಕೋಟೆನ ಇವತ್ತಿನ ದಿನ ಒಂದು ಜಮೀನ ಭೂಮಾಫಿಯ ಹೆಸರಲ್ಲಿ ಬಂದು ಇಲ್ಲಿ ಬೇರೆ ಕಡೆಯಿಂದ ಬಂದು ಭೂಮಿನ ಪರ್ಚೇಸ್ ಮಾಡಿ ಇಲ್ಲಿ ಭೂಮಿನ ತಗೊಂಡು ಈ ಒಂದು ಕೋಟೆನ ಇದನ್ನ ಡೆಮೊಲೇಷನ್ ಮಾಡಿ ಇದಕ್ಕೆ ಇರುವಂತಹ ಒಂದು ಇತಿಹಾಸನ ಕೆಡುವಂತ ಕೆಲಸನ ಇವತ್ತು ಮಾಡ್ತಿದ್ದಾರೆ ಅಂತಂದ್ರೆ ಇದಕ್ಕೆ ಕಾರಣಕರ್ತರು ಇವತ್ತು ನಮ್ಮ ಅಧಿಕಾರಿಗಳು ಯಾರಿದ್ದಾರೆ, ನಮ್ಮ ತಾಲೂಕಿನ ಅಧಿಕಾರಿಗಳು ಯಾರಿದ್ದಾರೆ, ಇವರೆಲ್ಲ ಏನ್ ಮಾಡ್ತಿದ್ದಾರೆ? ಈ ದಿನ ನಮ್ಮ ಗ್ರಾಮಸ್ಥರು, ವಿರೂಪಾಕ್ಷಿಯ ಗ್ರಾಮಸ್ಥರು ನಮಗೆ ಕರೆ ಮಾಡಿ ಕರಿತಿದ್ದಾರೆ ಅಂತಂದ್ರೆ ಈ ಒಂದು ತಾಲೂಕಿನ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ? ಈ ಒಂದು ಭೂಮಾಫಿಯ ಜೊತೆಗೆ ಇವರ ಕೈ ಜೋಡಿಸಿರೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆ ಅಂತಂದ್ರೆ ಇವತ್ತು ಒಂದು ನಮ್ಮ ತಾಲೂಕಲ್ಲಿ ಭೂಮಿ ಏನಾದರೂ ಯಾರಾದರೂ ಬೇರೆ ಹೊರ ಊರುಗಳಿಂದ, ಬೆಂಗಳೂರಿಂದ ಆಗಿರ್ಬೋದು, ಇಲ್ಲ ಮತ್ತೊಂದು ಊರುಗಳಿಂದ ಆಗಿರ್ಬೋದು, ಇಲ್ಲಿ ಬಂದು ಒಂದು ಲ್ಯಾಂಡ್ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಯಾರ ಹತ್ರ ಬಂದು ನಾವು ಇಲ್ಲಿ ಡೀಲ್ ಮಾಡಬೇಕು, ಯಾರ ಹತ್ರ ಬಂದು ಮಾತಾಡಬೇಕು ಅಂತೇಳಿ ಫಸ್ಟ್ ಆಲೋಚನೆ ಬರೋದು ನಮ್ಮ ಅಧಿಕಾರಿಗಳು ಯಾರಿದ್ದಾರೆ ಅವರ ಮುಖಾಂತರ ಕುತ್ಕೊಂಡು ಇಲ್ಲಿ ಡೀಲ್ ಮಾಡುವಂತ ವ್ಯವಸ್ಥೆ ಇಲ್ಲಿ ನಡೀತಾ ಇದೆ. ಇವತ್ತು ನಮ್ಮ ಇತಿಹಾಸ ಪುರಾಣವಾದಂತಹ ನಮ್ಮ ವಿರೂಪಾಕ್ಷಿ ದೇವಸ್ಥಾನಕ್ಕೆ ಏನು ಮೂರು ಸುತ್ತಿನ ಕೋಟೆ ಇದೆ, ಈ ಒಂದು ಮೂರನೇ ಸುತ್ತಿನ ಕೋಟೆಯನ್ನ ಇವರು ಡೆಮೊಲೇಷನ್ ಮಾಡ್ತಾರೆ ಅಂತಂದ್ರೆ ಇವರು ಒಂದು ಚೂರು ಜ್ಞಾನ ಪರಿಕಲ್ಪನೆ ಅನ್ನೋದಿಲ್ವಾ, ಪರಿಜ್ಞಾನ ಅನ್ನೋದಿಲ್ವಾ? ಇವತ್ತಿಲ್ಲಿ ಇಷ್ಟು ಕುಂಟೆ ಇದೆ, ಇಲ್ಲೊಂದು ತೂಮ್ ಅಂತಿದೆ. ಈ ಒಂದು ತೂಮು, ಈ ನೀರೆತ್ತೋದಕ್ಕೆ ತೂಮ್ ಅಂತ ಹೇಳಿದೆ ಇದೆ, ಮತ್ತೆ ಇಲ್ಲಿ ನಾಗರ ಕಟ್ಟೆ ಇದೆ. ಇದನ್ನ ಡೆಮೊಲೇಷನ್ ಮಾಡ್ತಾರೆ ಅಂತಂದ್ರೆ ಇವ್ರಿಗೆ ಎಷ್ಟು ಗುಂಡಿಗೆ ಇರಬೇಕು, ಎಷ್ಟು ಧೈರ್ಯ ಇರಬೇಕು. ಏನ್ ನಾವೆಲ್ಲ ಹಿಂದೂಗಳೆಲ್ಲ ನಾವು ಕೈ ಕಟ್ಟಿ ಕೂತಿದೀವಿ ಅಂತೇಳಿ ತಿಳ್ಕೊಂಡಿದ್ದಾರೆ ಈ ಅಧಿಕಾರಿಗಳು. ಮತ್ತೆ ಈ ಒಂದು ಜಮೀನಿಗೆ ಸಂಬಂಧಪಟ್ಟಂತಹ ಒಬ್ಬ ಯಾರು ಓನರ್ ಅಂತ ಹೇಳಿ ಇದ್ದಾನೆ, ನಿನ್ನೆ ಸಂಜೆ 6 ಗಂಟೆ ಸಮಯದಲ್ಲಿ ಯಾರು ಇಲ್ಲದೆ ಇರುವಂತ ಸಮಯದಲ್ಲಿ ಕತ್ಲಾಗುವಂತದನ್ನ ನೋಡ್ಕೊಂಡು JCB ತಗೊಬಂದು ಈ ಒಂದು ಕೋಟೆನ ಕೆಡುತ್ತಾರೆ ಅಂತಂದ್ರೆ ಇವ್ರಿಗೆ ಎಷ್ಟು ಧೈರ್ಯ ಇದ್ರೆ. ಈ ದಿನ ನಾವು ಗ್ರಾಮಸ್ಥರು ನಮ್ಮ ವಿರೂಪಾಕ್ಷದ ಗ್ರಾಮಸ್ಥರು ಪ್ರತಿಯೊಬ್ಬರು ಸಹ ನಾವಿಲ್ಲಿ ಸೇರಿರೋದು ನನ್ನ ಜಮೀನು ಇಲ್ಲಿದೆ ಅಂತಲ್ಲ, ನಮ್ಮ ಇತಿಹಾಸವುಳ್ಳ ನಮ್ಮ ಕೋಟೆನ ನಾವು ಭದ್ರಪಡಿಸ್ಕೋಬೇಕು ಅಂತೇಳಿ ಇವತ್ತು ಇಷ್ಟು ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಜನ ಸೇರ್ತಾ ಇರುವಂತ ವಿಷಯ. ಈ ಕೂಡಲೇ ಇಲ್ಲಿಗೆ ಈ ಒಂದು ಜಾಗಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಕೂಡಲೇ ಮುಜರಾಯಿ ಇಲಾಖೆಯಿಂದನೂ ಸಹ ಇಲ್ಲಿ ಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಈ ಒಂದು ಕೃತ್ಯನ ಯಾರು ಎಸಗಿದ್ದಾರೆ ಅವರ ಮೇಲೆ ಕಾನೂನು ಕ್ರಮವಾಗಿ ಅದನ್ನ ಏನ್ ಮಾಡ್ಬೇಕು ಅಂತೇಳಿ ಅವರು ಈ ಕೂಡಲೇ ಇದನ್ನ ಅಧಿಕಾರಿಗಳು ಬಂದು ಈ ಕೂಡಲೇ ಅದನ್ನ ಪರಿಗಣನೆಗೆ ತಗೋಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲ ಡಿಮ್ಯಾಂಡ್ ಮಾಡ್ತಾ ಇದೀವಿ. ನಮ್ಮ ಹಿಂದೂಗಳ ಈ ಒಂದು ದೇವಸ್ಥಾನಕ್ಕೆ ಯಾರೇ ಕೈ ಹಾಕಿದ್ರು, ಯಾರೇ ಬಂದು ಕೈ ಹಾಕಿದ್ರು ಇಲ್ಲಿ ಯಾರು ಇಲ್ಲಿ ಸೈಲೆಂಟ್ ಆಗಿ ಕೂರೋದಕ್ಕೆ ಸಾಧ್ಯ ಇಲ್ಲ. ದಯವಿಟ್ಟು ಈ ಕೂಡಲೇ ಈ ಅಧಿಕಾರಿಗಳು ಬಂದು ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಈ ಕೋಟೆನ ಯಾರು ಕೆಡವಿದ್ದಾರೆ ಅದನ್ನ ಮತ್ತೆ ಅವನೇ ಸರಿಪಡಿಸುವಂತ ಜವಾಬ್ದಾರಿ ತಗೋಬೇಕು, ಇದನ್ನ ಸರಿಪಡಿಸ್ಕೊಡ್ಬೇಕು ಅಂತೇಳಿ ಈ ಟೈಮಲ್ಲಿ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ.
ಸರ್ಕಾರ ಏನಾದರೂ ಅದನ್ನ ಎಚ್ಚೆತ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ಹಂತ ಹಂತವಾಗಿ ಇದನ್ನ ನಾವು ಪೂರ್ತಿ ಕ್ರಮ ತಗೊಳ್ಬೇಕಾಗುತ್ತೆ. ಅಷ್ಟು ಒಳಗಡೆ ಬಂದು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇವತ್ತಿನ ದಿವಸ ಅದನ್ನ ಮೊದಲು ಏನು ಮೂಲತಃ ಯಾವ ತರ ಇತ್ತು ಅದನ್ನ ಸರಿಪಡಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಹಂತ ಹಂತವಾಗಿ ಇದನ್ನು ಹೋರಾಟ ಮಾಡ್ಬೇಕಾಗುತ್ತೆ, ಮತ್ತೆ ಕ್ರಮ ತಗೊಳ್ಬೇಕಾಗುತ್ತೆ. ಅದ್ರ ಮೇಲೆ.
ಈ ಒಂದು ಗ್ರಾಮಸ್ಥರು ಯಾವುದೇ ಕಾರಣಕ್ಕೂ ಅಧಿಕಾರಿ.
ಸರ್, ವರ್ಷ ಇತಿಹಾಸ ಇಲ್ಲ ಸರ್, ಇಲ್ಲ ಬಂದಿಲ್ಲ.
ಸರ್, ಈ ಒಂದು ಇದು ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದ್ಯಾ? ಯಾಕಂದ್ರೆ ನಿಮ್ಮ ಒಂದು ಗ್ರಾಮ ಠಾಣೆಗೆ ಬರುವಂತಹ ಜಾಗ ನಿಮ್ಮ ಗಮನಕ್ಕೆ ಏನಾದ್ರು ಬಂದಿದೆ?
ಬಂದಿಲ್ಲ ಸರ್. ನಾನು 5 ಗಂಟೆಗೆ ಬಂತು.
ಬಂದಿಲ್ಲ.
5 ಗಂಟೆಯಲ್ಲಿ ಬಂದು ನಾವೆಲ್ಲ JCB ಅದೆಲ್ಲ ರೀತಿ ಮುಚ್ಚಾಕಿ ಇದು ಮಾಡಿದ್ದೀವಿ. ಅದೇನು ತಳ್ಳಾಕಿದ್ರೆ ಅದೆಲ್ಲ ರೆಡಿ ಮಾಡಬೇಕು ಅಂತ ನಾವು ಮುಜರಾತಿ ಅವ್ರಿಗೂ ಹೇಳಿದ್ದೀವಿ, ನಮ್ಮ ಗ್ರಾಮಸ್ಥರೆಲ್ಲ ಸೇರಿ.
ಯಾರು ಸರ್ ಅವ್ರು ಯಾರು?
ಸರ್ ಗೊತ್ತಿಲ್ಲ ಸರ್ ಅವ್ರು ಯಾರು ಅಂತ. ಈ ವಿರೂಪಾಕ್ಷಿ ಅವರೇ ಇಲ್ಲಿ ಮಾಡ್ಕೊಂಡು ಎಲ್ಲ ಬೆಂಗಳೂರಲ್ಲೇ ಇಲ್ಲಿ ಇದ್ದಾರೆ.
ಇದು ಏನು ಮೂಲತಃ ಯಾರು ಸರ್ ಜಾಗ ಇದು? ಕೋಟೆದು, ದೇವಸ್ಥಾನದ
ದೇವಸ್ಥಾನ ಇದು ಕುಂಟೆ, ಸುದ್ದು ಕುಂಟೆ ಅಂತ ಇದು ಮುಜರಾಯಿತಿಗೆ ಬರುತ್ತೆ ಸರ್. ಇದು ಜಮೀನು ಅವ್ರದ್ದು ಅಲ್ಲ, ಇದು ಮುಜರಾಯಿತಿನ ಹೆಂಗ್ ಮಾಡ್ಕೊಂಡು ಮುಜರಾಯಿತಿ ಅವ್ರು ಏನ್ ಮಾಡ್ಕೊಟ್ಟಿದ್ದಾರೆ ಅವ್ರಿಗೂ ನಮಗೂ ಗೊತ್ತಿಲ್ಲ ಅದು.
ಮೂಲ ದಾಖಲಾತಿಗಳು ತಗೋಬೇಕದು. ಓಕೆ.
ನಮ್ಗೆ ಈ ಕೋಟೆ ತಲ್ಲಿರೋದು ನಮ್ಗೆ ಇದಾಯಿತು. ನಮ್ಗೆ ಈ ಕೋಟೆ ಹೆಂಗೆ ತಳ್ಳಿದಾರೋ ಹಂಗೆ ಕೊಟ್ಕೊಡ್ಬೇಕು ಅಂತ ನಮ್ಗಿದು ಆ ಮುಜರಾಯಿತಿ ಅವ್ರಿಗೆ ಹೇಳ್ತಾ ಇದ್ದೀವಿ.
ಹಂಗೆ ಈ ಮಾಧ್ಯಮದವ್ರಿಗೆ ನೇರವಾಗಿ ಮಾಧ್ಯಮ ಮಿತ್ರರಿಗೆ ಹೇಳಕ್ಕಂತ ಒಂದೇ ಒಂದು ವಿಷಯ ಏನಂತ ಹೇಳಿದ್ರೆ, ಸಾವಿರಾರು ಇತಿಹಾಸವುಳ್ಳಂತ ವಿರೂಪಾಕ್ಷ ದೇವಸ್ಥಾನದ ಮೂರು ಸುತ್ತಿನ ಕೋಟೆಯನ್ನು ಇವತ್ತು ಮೂರನೇ ಸುತ್ತು ಕೋಟೆಯನ್ನು ಇಲ್ಲಿ ಯಾರೋ ಒಬ್ಬ ಮೂರನೇ ವ್ಯಕ್ತಿ ಇದನ್ನ ಮಾರಾಟ ಮಾಡಿದಾನೆ ಅಂತ ಹೇಳಿ ತಗೊಂಡಿರೋರು ಈ ಕೋಟೆಯನ್ನ ತಳ್ಳಿ ಇಲ್ಲಿ ಏನ್ ಜಮೀನು ಒಂದು ಲೆವೆಲ್ ಮಾಡ್ಕೋಬೇಕಾದ್ ಬಂದಿರತಕ್ಕಂತ ಈ ಜಾಗಕ್ಕೆ ಕುಮ್ಮತ್ತು ಕೊಟ್ಟಕ್ಕಂತ ಇದೇ ಗ್ರಾಮದಲ್ಲಿ ಇರ್ಬೋದು, ಪಕ್ಕದೂರು ಇರ್ಬೋದು, ಅವ್ರ ಮೇಲೇನು ಕ್ರಮ ತಗೋಬೇಕು. ಜೊತೆಗೆ ಇದಕ್ಕೆ ಕುಮ್ಮಕ್ಕು ಕೊಟ್ಟಂತ ಅಧಿಕಾರಿಗಳು, ಅದು ತಹಸೀಲ್ದಾರ್ ಆಗಿರ್ಬೋದು, ಸೆಕ್ರೆಟರಿ ಆಗಿರ್ಬೋದು, ಗ್ರಾಮದ ಲೆಕ್ಕದಾರಿ ಆಗಿರ್ಬೋದು, ಯಾರೇ ಆಗಲಿ, ಯಾಕಂದ್ರೆ ಇಂಥ ಇತಿಹಾಸ ಉಳ್ಳಂತ ದೇವಸ್ಥಾನ ನಾವು ನೋಡ್ಬೇಕು, ಕಟ್ಕೋಬೇಕಂದ್ರೆ ನಮ್ಮಂತೂ ಜನ್ಮದಲ್ಲಂತೂ ಆಗೋದೇ ಇಲ್ಲ ಇದು. ಯಾಕಂದ್ರೆ ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತೋರಿಸ್ಬೇಕಂತ ಹೇಳಿದ್ರೆ ಬರೀ ನಾವು ಫೋಟೋದಲ್ಲಿ ತೋರಿಸ್ಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಎಲ್ಲ ಹಿಂಗಿತ್ತು ಅಂತ ಹೇಳ್ಬೋದು. ಆದ್ರೆ ಇವತ್ತು ಬೇರೆ ಕಡೆಯಿಂದ ಬಂದು ಈ ಕೋಟೆಯನ್ನ ತಳ್ಳಿ ಅವ್ರಿಗೆ ಬೇಕಾದ ರೀತಿಯಲ್ಲಿ ಅದನ್ನ ಸರಿಪಡಿಸ್ಕೊಂತ ಇದಾರೆ. ಅದಕ್ಕೆ ನಾವು ನೇರವಾಗಿ ಹೇಳೋದಂತ ಹೇಳಿದ್ರೆ, ಈ ಮುಜರಾಯಿ ದೇವಸ್ಥಾನ ಜಾಗ ಎಲ್ಲೇ ಇರ್ಲಿ, ಯಾರಾದಿರ್ಲಿ, ಯಾರು ವಶಪಡಿಸ್ಕೊಂಡಿರ್ತಾರೋ, ಇದು ಒಂದೇ ಜಾಗದಲ್ಲಿ ಹೇಳ್ತಾ ಇಲ್ಲ, ಸುತ್ತ ಇಲ್ಲಿದೆ ನಮ್ಮ ಮುಜರಾಯಿ ದೇವಸ್ಥಾನ ಸಂಬಂಧಪಟ್ಟ 4 ಎಕರೆ 4.5 ಎಕರೆ ಜಮೀನಿದೆ. ಅದನ್ನ ಈ ರಾಜ್ಯ ಸರ್ಕಾರ ಆಗ್ಲಿ ಮತ್ತೆ ಕೇಂದ್ರ ಸರ್ಕಾರ ಆಗ್ಲಿ ಇದನ್ನ ಆದಷ್ಟು ಬೇಗ ಎಚ್ಚೆತ್ಕೋಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ನಾಳೆ ಈ ಊರಿಂದನೇ ನಾವು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಸ್ವಲ್ಪ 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 ಕೋಟೆಯನ್ನು ತಳ್ಳಿಕೊಂಡು ಜಮೀನುಗಳಿಗೆ ದಾರಿಗಳು ಮಾಡಿಕೊಂಡು ನಾವು ವ್ಯತ್ಯಾಸ ಇಲ್ದಂಗೆ ಆಗ್ಬಿಡ್ತಾ ಇದೀವಿ. ಯಾಕಂದ್ರೆ ಇವತ್ತು ಏನು ಹಂಪೆಯಲ್ಲಿ ವಿಜಯನಗರ ಸಾಮ್ರಾಜ್ಯ ಕಟ್ಟಂತ ಒಂದು ಲೇಪಾಕ್ಷಿ ಇತ್ತಲ್ಲ, ಅದೇ ತರ ಇವತ್ತು ವಿರೂಪಾಕ್ಷಿಯಲ್ಲಿ ಎರಡನೇ ರಾಜಧಾನಿ ಇದು. ಅಂದ್ರೆ ಅಷ್ಟು ಒಂದು ಕೋಲಾರ ಜಿಲ್ಲೆ ಎಲ್ಲೂ ಇಲ್ಲ ಈ ದೇವಸ್ಥಾನ. ಎಲ್ಲೋ ಎಲ್ಲಿಂದನೂ ಬರ್ತಾರೆ, ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್. ನಾವು ನಮ್ಮ ಊರಲ್ಲಿ ನಮ್ಮ ದೇವಸ್ಥಾನ ಕಾಪಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ನಾಳೆ ನಾವ್ ಇನ್ನೇನ್ ಕಾಪಾಡ್ತೀವಿ? ನಾವ್ ಏನಕ್ಕಿದೀವಿ ಇಲ್ಲಿ? ನಾವ್ ಯಾತಕ್ಕೋಸ್ಕರ ಬದುಕಬೇಕು? ಅಂದ್ರೆ ಇವರು ಕೇವಲ ಒಂದು ಕುಂಟೆ ಜಾಗ ಅಂತ ಆದ್ರೆ ಕುಂಟೆನ ಅವ್ರು ಮಾಡ್ಕೊಳ್ರಿ, ಆದ್ರೆ ನಮ್ಮ ಕೋಟೆಯನ್ನ ತಳ್ಳಿ ಮತ್ತೆ ಇತಿಹಾಸದ ನಾಗರಿಕಲ್ಲನ್ನ ತಳ್ಳಿ ಇವ್ರು ಜಮೀನನ್ನ ಇದು ಮಾಡ್ಕೊಂತಾರಲ್ಲ, ಇವ್ರು ಎಷ್ಟು ಧೈರ್ಯ ಇರ್ಬೇಕು? ಇವ್ರಿಗೆ ಯಾರು ಇದರ ಕುಮ್ಮತ್ತು ಕೊಟ್ಟಿದ್ದು? ಯಾಕೆ ಈ ತರ ಮಾಡ್ಬೇಕಾಗಿತ್ತು? ಅದು ನೋಡ್ರಿ, ಬಂಡೆ ಇದು ಖರಾಬ್ ಇದು, ಹೆಂಗ್ ಇವ್ರು ಮಾಡ್ಕೊಂತಾರೆ? ಇವ್ರಿಗೆ ಏನ್ ಅಧಿಕಾರ ಇದೆ ಅಂತ ಬಂದು ಇಲ್ಲಿ ಅಲ್ಲಿ ಇವ್ರು ತಗೋಬೇಕಂದ್ರೆ ಊರಿನ ಗ್ರಾಮಸ್ಥರು ತಿಳಿಸ್ಬೇಕಾಗಿತ್ತು, ಊರಿನ ಯಾರು ಸದಸ್ಯರು ತಿಳಿಸ್ಬೇಕಾಗಿತ್ತು, ಅವ್ರಿಗೂ ತಿಳಿಸಿಲ್ಲ. ಇವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ಕೋಟೆಗಳನ್ನು ತಳ್ಳಿಕೊಂಡು ಇಷ್ಟ ಬಂದಂಗೆ ಅವರ ಲೆವೆಲ್ ಮಾಡ್ಕೊಂಡು ಅಂತ ಹೇಳಿದ್ರೆ ಇಲ್ಲಿ ಏನು ಯಾವ ತರ ಇವ್ರದ್ದು ದುರ್ಬಳಕೆ ಮಾಡ್ಕೊಂತ ಇದಾರೆ? ಅಧಿಕಾರಿಗಳನ್ನ ಆದಷ್ಟು ಬೇಗನೆ ಅವರನ್ನ ಸಸ್ಪೆಂಡ್ ಮಾಡಬೇಕು. ಇಲ್ಲ ಅಂತ ಹೇಳಿ ಇದ್ರ ಮುಂದಕ್ಕೆ ನಾವು ಉಗ್ರ ಹೋರಾಟವನ್ನ ಮಾಡಿದಂತ ಎಚ್ಚೆತ್ತುಕೊಂಡು ಇವ್ರಿಗೆ ಒಂದು ಸಂದೇಶವನ್ನ ಕೊಟ್ಟಂತ ಇದೇ ನೇರವಾಗಿ ಹೇಳ್ತಾ ಇದ್ದ ಮಾತೊಂದು.
ಏನಪ್ಪಾ ಅಂದ್ರೆ ತಾತ ಆಗಿರೋ ಜಮೀನೆಲ್ಲ ಇದು, ಇದು ಕುಂಟೆ, ಇದು ಕುಂಟೆನ ಇದು ಜಮೀನಾದ್ರೆ ಇದು ಗೆನಿಮೆ ಇರುತ್ತೆ, ಇದು ಕಟ್ಟೆ. ಇದು ನೋಡಿ ಕಟ್ಟೆ ಹೆಂಗಿದೆ, ಕಟ್ಟೆ ನೋಡಿ, ಕೆರೆ ಕಟ್ಟೆ ಹೆಂಗಿರುತ್ತೆ, ಕೆರೆ ಕಟ್ಟೆ ತರ ಇರುತ್ತೆ ಇದು. ಇದು ಆ ಕಾಲದಲ್ಲಿ ಕೋಳಿ ಮರುವೆ ಕುಂಟೆ ಹೋಗಿದ್ರೆ ಮರುವೆ ಹಿಂಗ್ ಹೋಗೋದು. ನೋಡಿ ಇದು ನೋಡಿ ಕಲ್ಲುಗಳು ಸ್ತಂಭದ ತರ ಈಗ ಹಾಕಿದ್ರು. ಸ್ತಂಭ ಹಾಕ್ಬಿಟ್ಟು ಇದು ನೀರು ಲಾಕ್ ಮಾಡಕ್ಕೆ ಇದ್ ಮಾಡಿದ್ರು, ಇದು ಒಂದು ಇದಿರತ್ತೆ, ಅದನ್ನ ತಲುಪಿಟ್ಟು ಮೊನ್ನೆ ನಾವು ನರೇಗಾ ಗ್ರಾಮ ಪಂಚಾಯತಿನಲ್ಲಿ ನರೇಗಾ ಇದರಲ್ಲಿ ಒಂದು ಕಟ್ಟೆ ಕೆಲಸ ಮಾಡಿರ್ತೀವಿ.
ಕೆರೆಗೆ
ಅದನ್ನು ಬಂದು ನಿಲ್ಸ್ಬಿಡ್ತಾರೆ ಲ್ಯಾಂಡ್ ಓನರ್ ಬಂದು. ಏನಪ್ಪಾ ಅಂದ್ರೆ ಇದು ನಮ್ದು, ನಮ್ ಜಾಗ ಅಂತಾರೆ. ಸರಿ ಆಯ್ತು, ನಾವು ಮುಂದಿನ ತಿಂಗಳಲ್ಲಿ ಏನೋ ಒಂದು ಪರಿಶೀಲನೆ ಮಾಡ್ಕೊಂಡು ಕೆಲಸ ಮಾಡ್ಕೊಳ್ಳೋಣ ಅಂತ ನಾವು ಸ್ಟಾಪ್ ಮಾಡ್ತೀವಿ. ಆಮೇಲೆ ಈಗ ಅವನು ಈ ಜಮೀನನ್ನ ಮಾರಾಟ ಮಾಡಿ ನಿನ್ನೆ ಬಂದು ಇಲ್ಲಿ ಈ ಕಲ್ಲುಗಳೆಲ್ಲ, ಇದು ಕೋಟೆ ಏನಿದೆಯೋ ಕೋಟೆ ಎಲ್ಲ ತಲುಪಿಟ್ಟಿರ್ತಾರೆ ಸಂಜೆ ಸಮಯದಲ್ಲಿ. ನಾವು ಯಾರು ಗ್ರಾಮಸ್ಥ ಯಾರು ಇದು ಬಂದು ಪರಿಶೀಲನೆ ಮಾಡಲ್ಲ, ಯಾರು ಮಾತಾಡಲ್ಲ ಬಿಡು ಅನ್ಕೊಂಡಿರೋದು. ಇವತ್ತು ನಮ್ಮ ಗ್ರಾಮಸ್ಥರು ಎಲ್ಲರೂ ಬಂದು ನಮ್ಮ ಗ್ರಾಮಕ್ಕೆ ಏನ್ ಸಮಸ್ಯೆ ಆಗಿದೆ ಅಂತ ನಾವು ಆ ದೇವಸ್ಥಾನಕ್ಕೆ ಇತಿಹಾಸವುಳ್ಳದ ಅವೆಲ್ಲ ನಾವು ಗ್ರಾಮಸ್ಥರು ನಾವು ನಡ್ಕೊಂಡು ಬರ್ತಾ ಇದೀವಿ. ಅದ್ರಗೋಸ್ಕರ ನಾವು ಇವತ್ತೇನು ನಮ್ಮ ಜಾಗ, ನಮ್ಮ ದೇವಸ್ಥಾನಕ್ಕೆ ಒಂದು ಪಾರ್ಕಿಂಗ್ ಜಾಗ ಅನ್ನೋದಿಲ್ಲ, ಬಸ್ ಸ್ಟ್ಯಾಂಡ್, ಬಸ್ ಪಾರ್ಕಿಂಗ್. ನಮ್ಗೇನಾದ್ರೂ ಇದು ಪಾರ್ಕಿಂಗ್ ಜಾಗ ಏನಾದ್ರೂ ಬಸ್ ಸ್ಟ್ಯಾಂಡ್ ಕೊಟ್ರೆ ನಮ್ಗೆ ತುಂಬಾ ಅನುಕೂಲ ಆಗತ್ತೆ. ಮಾನ್ಯ ಜಿಲ್ಲಾಧಿಕಾರಿಗಳಿಗಾಗಿ, ತಹಶೀಲ್ದಾರ್ಗಾಗ್ಲಿ, ನಮ್ಮ ಸರ್ಕಾರದವರು ಬಂದು ಇಲ್ಲಿ ಪರಿಶೀಲನೆ ಮಾಡಿ ಗಮನಕ್ಕೆ ತಂದು ಇಲ್ಲಿ ಎಲ್ಲ ನೋಡಿ ವ್ಯವಸ್ಥೆ ಮಾಡ್ಬೇಕಂತ ನಾನು ಎರಡು ಮಾತು ಮಾಡ್ತಾ ಇದ್ದೀನಿ.
ಮೇಡಮ್ನವರೇ, ಅಲ್ಲಿ ಮನ್ಮಥ ಪುಷ್ಕರಣಿ ಅಂತ ಹೇಳ್ಬಿಟ್ಟು ಒಂದು ಪುಷ್ಕರಣಿ ಇದೆ ಕೋಣೆಯಲ್ಲಿ, ಮನ್ಮಥ ಪುಷ್ಕರಣಿ.
ಜೋರಾಗಿ ಹೇಳ್ರಿ ಅಣ್ಣ, ಇದು ಕೊಡ್ರಿ.
ಆ ಮನ್ಮಥ ಪುಷ್ಕರಣಿ ಬಂದು ಅದು ಸುಮಾರು 60 ಫೀಟ್ ಆಳ ಇದೆ. ಇದು ಅಷ್ಟೇ 60 ಫೀಟ್ ಆಳ ಇತ್ತು ಅಂತ ಹೇಳ್ತಿದ್ರು ನಮ್ಮ ಸುಬ್ರಹ್ಮಣ್ಯಂ ದೀಕ್ಷಿತ್ ಅವರು. ಇಲ್ಲಿ ತೆಪ್ಪೋತ್ಸವ ನಡೀತಾ ಇತ್ತು. ಈಗ ನಮ್ಮವರು ಅದನ್ನೆಲ್ಲ ಏನು ಕಿವಿಗಚ್ಕೊಂಡಿರ, ಅದು ಹಾಳು ಬಿದ್ದೋಯ್ತು. ಇದು ಕಲ್ಯಾಣಿ ಕಟ್ಟೆ, ಅಲ್ಲಿ ನಾಗರಕಟ್ಟೆ ಇದೆ, ಅದರ ಮೇಲೆ ನಾಗರಕಟ್ಟೆ ಇದೆ. ನಮ್ಮ ಊರು ಗ್ರಾಮಸ್ಥರು ನಾಗರಕಟ್ಟೆ ನಾಗರ ಪಂಚಮಿ ದಿನ ಬಂದು ಅಲ್ಲೆಲ್ಲ ನಾಗರ ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ರು. ಈಗ ಅಂಥದ್ದನ್ನ ಇವರು ಹಾಳ್ಗಡತಾ ಇದ್ದಾರೆ. ಏನೋ ಹಲವಾರು ಇವರು ಕೆಟ್ಟ ಹುಳುಗಳು ಬಂದು ಇವನ್ನೆಲ್ಲ ಹಾಳ್ಗಡತಾ ಇದ್ದಾರೆ. ಕೋಟೆ ಸುಮಾರು ಸುತ್ತು 3 ಕಿಲೋಮೀಟರ್ಸ್ ಕೋಟೆ ಇದೆ ನಮ್ಮೂರಿಗೆ. ಇದು ಬಂದು ಲಕ್ಕಣ ದಂಡೇಶನ ಮಹಾಮಂತ್ರಿ ಅವರು ಕಟ್ಸಿರೋದು ಕೋಟೆ.
ಹ್ಮ್.
ಲಕ್ಕಣ ದಂಡೇಶ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಲಕ್ಕಣ ದಂಡೇಶನವರು ಅವರು ಮಹಾಮಂತ್ರಿ ಆಗಿದ್ರು, ದಂಡಾಧಿಕಾರಿ ಆಗಿದ್ರು ಅವರು.
ಅವಾಗ ಅವ್ರು ಕಟ್ಸಿರೋ ಕೋಟೆ ಇದು.
ಏನು ಅವರು ಕಟ್ಸಿರೋದು ಫೋರ್ಟು ಮತ್ತು ಈ ದೇವಸ್ಥಾನನೆಲ್ಲ ಶ್ರೀಕೃಷ್ಣ ದೇವರಾಯನ ಕಾಲದಲ್ಲಿ ಕಟ್ಸಿರೋದು. ಅಂತದನ್ನ ಇದು ಮೈಸೂರು ಮತ್ತು ಸೆಂಟ್ರಲ್ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸೇರಿದೆ.
ಹೌದು, ಮುಟ್ಟಂಗಿಲ್ಲ.
ಯಾರು ಒಂದು ಕಲ್ಲನ್ನು ಮುಟ್ಟಂಗ ಇಲ್ಲ ಅಂತದ್ದು. ರೈಟ್ ರೌಂಡ್ಸ್ ಎಲ್ಲ ಕೋಟೆಯನ್ನ ಹಾಳ್ಗಡವಿದ್ದಾರೆ.
ಹ್ಮ್. ಹೌದು.
ರೈಟ್ ರೌಂಡ್ಸ್ ಕೋಟೆ ನೋಡ್ಕೊಂಡ್ ಬನ್ನಿ, ಎಲ್ಲ ಹಾಳ್ಗಡುವು ಅವ್ರಿಗೆ ಹೆಂಗ್ ಬೇಕೋ ಹಂಗೆ ಉಪಯೋಗಿಸ್ಕೊಳ್ತಾ ಇದ್ದಾರೆ. ಇದನ್ನು ಯಾರು ನಮ್ಮ ಅಧಿಕಾರಿಗಳು ಇಡ್ಸ್ಕೊಳ್ತಾ ಇದ್ದಾರೆ.
ಆಯ್ತು, ನಾನು ಇವಾಗ ಅದೇನೋ ಅವರು ಮುಂಚೆ ಕುಂಟೆ ಇತ್ತು ಅಂತ ಹೇಳ್ತಿದ್ದಾರೆ, ಬಟ್ ಪ್ರೆಸೆಂಟ್ ಪಾಣಿ ನೋಡಿದ್ರೆ ಅಲ್ಲ, ಕೆಲವ್ರು ಅಂತಿದ್ದಾರೆ ಈಗ ಕುಂಟೆ ಇದೆ ಅಂತ ಹೇಳ್ತಿದ್ದಾರೆ.
ಕುಂಟೆ ಅಲ್ಲ ಅದು, ಕುಂಟೆ ಅಲ್ಲ,
ಮುಂಚೆ ನೀವ್ ಅಂತಿದ್ರ, ಈಗ ಅದು ಮೂಲ ಡಾಕ್ಯುಮೆಂಟ್ಸ್
ಮೂಲ ಮೂಲ ನೋಡಿ ಮೇಡಮ್. ಮೂಲ
ಮೂಲ ದಾಖಲೆ ಎಲ್ಲ ಇದೆ.
ಮೂಲ
ನೋಡೋಣ, ಮೂಲ ಡಾಕ್ಯುಮೆಂಟ್ಸ್
ಡಿ.ಕೆ.
ಡಾಕ್ಯುಮೆಂಟ್ಸ್ ನೋಡಿ.
ರವಿಕುಮಾರ್ ಸರ್ ಹೋಗಿ
ನೋಡಿ ನಾನು ಏನಿದೆ
ಈಗ
ಬಂದಿದ್ರು, ಇದು
ನೋಡ್ಕೊಂಡು ನಾನು ರಿಪೋರ್ಟ್ ಹಾಕ್ತೀನಿ.
ಕಟ್ಟಿರೋದಲ್ಲ ಅದು ನೋಡಿ,
ಕುಂಟೆನೆ ಅಂತ.
ಗೊತ್ತಾಯ್ತು.
ಅಲ್ಲ ಮೇಡಮ್, ಈಗ ಕಟ್ಟಿರೋದು ಅದು.
ಬೃಹದಾಕಾರದ ಕಲ್ಲುಗಳಿಂದ ನಿರ್ಮಿತವಾಗಿರುವಂತ ಕಟ್ಟೆ ಅದು.
ಇಲ್ಲ ಇಲ್ಲ, ಗೊತ್ತಾಗ್ತಿದೆ, ಅದು ಕೋಟೆ ತುಂಬಾ ಹಳೇದು ಅಂತ
ಸರ್ವೆ ಮಾಡಕ್ ಬಂದಿದ್ರು.
ಈಗ ಕಟ್ಟಿರುವ ಕಟ್ಟೆಗಳಿಗೂ ಈಗ ಕಟ್ಟಿರುವ ಒಂದು ಕೆರೆ ಕಟ್ಟೆಗಳಿಗೂ ಈ ಕೆರೆ ಕಟ್ಟೆಗೆ ಅಜಗಜಾಂತರ ವ್ಯತ್ಯಾಸ ಇದೆ.
ಗೊತ್ತಾಗ್ತಾ ಇದೆ. ನೋಡಿ ನಾನು ಹೇಳ್ತೀನಿ, ಅದು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋಣ, ನೋಡ್ಬಿಟ್ಟು ನಾನು ಹೇಳ್ತೀನಿ.
ಮೇಡಮ್ ಅವರೇ.
ಆಯ್ತು, ನಾನು ನೋಡ್ತೀನಿ ಬಿಡಿ, ನೋಡಿ ನಾನು ಡಾಕ್ಯುಮೆಂಟ್ಸ್ ನೋಡಿ ಅವ್ರಿಗೆ ಹೆಂಗ್ ಬಂದಿದೆ ಚೆಕ್ ಮಾಡಿ ನಾನು ಮಾಡ್ಕೊಡ್ತೀನಿ.
ಬೃಹದಾಕಾರಗಳ ಕಲ್ಲುಗಳು ಮೈಸೂರು ಇವರು ನಮ್ಮ ಶ್ರೀಕೃಷ್ಣ ದೇವರಾಯರೇ ನಿರ್ಮಿಸಿದಂತ ಕೆರೆ ಅದು.